ಎಲ್ಲರಿಗೂ ವಂದನೆಗಳು. ಕನ್ನಡ ಸಾಹಿತ್ಯಾಬ್ದಿಯಲ್ಲಿ ಮುಳುಗಿಹವೆಷ್ಟೋ ಕಾವ್ಯಗಳು. ಕನ್ನಡ ಭಾಷೆಯ ಕಾನನದಿ ಅರಳಿವೆ ಕಬ್ಬಿಗೆ ಕುಸುಮಗಳು. ಆದರೆ ಯಾವ ಕಾವ್ಯ ಕವನವೂ ಕಾಲ, ದೇಶ, ಪರಿಸರದ ಪ್ರಭಾವದಿಂದ ಹೊರತಾಗಿಲ್ಲ. ಈಗ ನಮ್ಮ ಎಂಟನೇ ತರಗತಿಯ ಮುದ್ದು ಪುಟಾಣಿಗಳು ದೇಶ, ಅಮ್ಮ, ನಾಡು ಮುಂತಾದ ಶೀರ್ಷಿಕೆಯಡಿಯಲ್ಲಿ ತಮ್ಮ ಮುದ್ದು ಮಾತುಗಳ ಹನಿಗವಿತೆಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕಿದ್ದಾರೆ.
ನಾನು ಸರ್ಕಾರ ಪ್ರೌಢಶಾಲೆ ಕಾಶಿಪಟ್ನದಲ್ಲಿ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ವಂದನೆಗಳು.
ನನ್ನ ಹೆಸರು ಆಯಿಷಾ ಐಫಾ. ನನ್ನ ಕವನದ ಶೀರ್ಷಿಕೆ ನನ್ನ ಅಮ್ಮ. ನನ್ನ ಪ್ರೀತಿಯ ಅಮ್ಮ, ಬಹಳ ಸುಂದರ ನನ್ನಮ್ಮ. ನನ್ನ ಗೆಳತಿ ಮುದ್ದು ಅಮ್ಮ, ಕೇಳಿದ್ದನ್ನು ಕೊಡುವಳಮ್ಮ. ನಮ್ಮನ್ನು ನೋಡಿ ಸಂತಸ ಪಡುವಳಮ್ಮ, ಕಷ್ಟಪಟ್ಟು ದುಡಿವಳಮ್ಮ. ನಮ್ಮ ಮನೆಯ ಆಧಾರ ಸ್ತಂಭವೇ ನನ್ನಮ್ಮ. ನನ್ನ ಮನೆಯ ಆಧಾರ ಸ್ತಂಭವೇ.
ನನ್ನ ಹೆಸರು ಪವನ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಕವನದ ಹೆಸರು ಜಗದ ಮೊದಲ ಶಕ್ತಿ. ಜಗದೊಳಗೆ ಮೊದಲ ಶಕ್ತಿ ನೀನು, ಜಗದೊಳಗೆ ಮೊದಲ ಶಕ್ತಿ ನೀನು. ಮಕ್ಕಳಿಗೆ ನೋವಾದರೆ ತಾನು ನೋವನ್ನು ಅನುಭವಿಸುತ್ತಾಳೆ, ಮಕ್ಕಳಿಗೆ ನೋವಾದರೆ ತಾನು ನೋವನ್ನು ಅನುಭವಿಸುತ್ತಾಳೆ. ಜಗದೊಳಗೆ ಅಳತೆಗೆ ಸಿಗದ ಪ್ರೀತಿ ನಿನ್ನದು, ಜಗದೊಳಗೆ ಅಳತೆಗೆ ಸಿಗದ ಪ್ರೀತಿ ನಿನ್ನದು. ತನ್ನ ಆಸೆಗಳನ್ನು ಬಚ್ಚಿಟ್ಟು ತನ್ನವರಿಗಾಗಿ ತನ್ನ ಜೀವನ ಮುಡಿಪುವಾಗಿರುವವಳು ನೀನು. ತನ್ನ ಆಸೆಗಳನ್ನು ಬಚ್ಚಿಟ್ಟು ತನ್ನವರಿಗಾಗಿ ತನ್ನ ಜೀವನವನ್ನು ಮುಡಿಪುವಾಗಿಡುವವಳು ನೀನು. ತನ್ನ ಕನಸುಗಳನ್ನು ಮರೆತು ತನ್ನವರಿಗಾಗಿ ಬದುಕುವವಳು ನೀನು. ತನ್ನ ಕನಸುಗಳನ್ನು ಮರೆತು ತನ್ನವರಿಗಾಗಿ ಬದುಕುವವಳು ನೀನು. ನನ್ನ ಎರಡನೆಯ ಕವನ ಅಮ್ಮ. ಕೈತುತ್ತು ಕಡಲ ತೀರದ ಮುತ್ತು, ಭಾವದೊಳಗಿನ ಗಮ್ಮತ್ತು, ಸಗರ ಸಡಗರದ ಸಿರಿಯ ಸವಲತ್ತು, ಮರಗಳ ಸಾಲಿನ ಸಂಪತ್ತು, ಮಾತೃವಾತ್ಸಲ್ಯದ ಮುತ್ತು ಮತ್ತು ಆಕೆಯ ಕೈ ತುತ್ತು.
ನನ್ನ ಹೆಸರು ವಿನ್ಯಾಸ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಕವನದ ಹೆಸರು ನಮ್ಮ ನಾಡು. ನಮ್ಮಯ ನಾಡು ಚಂದದ ಬೀಡು, ಅಂದದ ಗೂಡು, ಖಗಮಿಗಗಳ ನಾಡು, ಕವಿ ಕಬ್ಬಿಗರ ಬೀಡು, ಹಲವು ಮತಗಳ ಸೂಡು, ನಾವು ಪಡಬೇಕಿಲ್ಲ ಪಾಡು, ಇದು ಸುಂದರದ ಕರುನಾಡು.
ನಾನು ಎಂಟನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನನ್ನ ಕವನ ನಮ್ಮ ಭಾರತ. ನಮ್ಮ ದೇಶ ಭಾರತ, ನಾವು ಇಲ್ಲಿ ವಾಸಿಸುತ್ತಾ ಇರುವೆವು ಸತತ ಸಂತಸದಲ್ಲಿ ನಿರತ. ನಾವು ಇಲ್ಲಿ ಹಾಡುತ್ತಾ ಆನಂದದಲ್ಲಿ ನಲಿಯುತ್ತಾ ಜೊತೆಯಾಗಿ ಕುಣಿಯುತ್ತಾ ಇರುವೆವು ಈ ದೇಶದ ಐಕ್ಯತೆಯಿಂದ ಬೆರೆಯುತ್ತಾ. ಧನ್ಯವಾದಗಳು.
ನನ್ನ ಹೆಸರು ವರ್ಷಿತಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಕವನದ ಶೀರ್ಷಿಕೆ ಸುಂದರ ಪರಿಸರ. ಈ ನಮ್ಮ ಪರಿಸರ ನೋಡು ಎಷ್ಟು ಸುಂದರ, ಮುಸ್ಸಂಜೆ ಉದಯಿಸುವ ಚಂದಿರ ಸೃಷ್ಟಿಸುವನು ಬೆಳಕಿನ ಹಂದರ. ಇದು ಸಂಪನ್ಮೂಲಗಳ ಮಂದಿರ, ನಾವಿರುವೆವು ಸಂತಸದ ನಿರಂತರ.
ನನ್ನ ಹೆಸರು ಧನ್ಯಶ್ರೀ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಕವನದ ಹೆಸರು ಸುಂದರ ನಾಡು. ನಮ್ಮ ನಾಡಿದು ಸುಂದರ, ನಮ್ಮ ಬೀಡಿದು ಸುಂದರ, ಇಲ್ಲಿವೆ ಹಲವು ದೇವರ ಮಂದಿರ, ನಾವಿಲ್ಲಿ ಐಕ್ಯತೆಯ ಬಂಧುರ, ನಮ್ಮ ಜೀವನದ ಜೀವನ ಇಲ್ಲಿ ಮಧುರ, ನಮ್ಮ ಜೀವನ.
ನನ್ನ ಹೆಸರು ವಿಜಿತ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಕವನದ ಹೆಸರು ಮಾತೆ.
ನಮ್ಮ ಬದುಕಿನುದ್ದಕ್ಕೂ ಒಮ್ಮೆ ಮಾತ್ರ ದಕ್ಕುವ, ಅಡಿಗಡಿಗೂ ಮಿಡಿಯುತ್ತ ಕಾಳಜಿ ವಹಿಸುವ, ದುಃಖ ಕಷ್ಟ ತನಗಿರಲಿ ನೀ ತಂಪಾಗಿರೆಂದು ಹರಸುವ ಏಕೈಕ ಮಿಡಿತದ ಜೀವ ಅಮ್ಮ, ಏಕೈಕ ಮಿಡಿತದ ಜೀವ ಅಮ್ಮ.